ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಹನುಮಂತನಿಗೆ ತುಂಬಾ ಪ್ರಿಯವಾದ ವಡೆ ಹಾರ ಅಂದರೆ ಉದ್ದಿನ ವಡೆ ಹಾರನ ದೇವರಿಗೆ ಯಾವ ರೀತಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಕೊಡಬೇಕು ಅನ್ನೋದರ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಭಕ್ತರು ಏನೇ ಕೇಳಿದರೂ ಈಡೇರಬೇಕು ಅಂತ ಅಂದರೆ ಆಂಜನೇಯ ಸ್ವಾಮಿಗೆ ತುಂಬಾ ಪ್ರಿಯವಾದ ಈ ಉದ್ದಿನ ವಡೆ ಹಾರನ ಮಾಡಿ ಹಾಕೋದು ತುಂಬಾ ಉನ್ನತ ಫಲವನ್ನು ನಮಗೆ ತಂದುಕೊಡುತ್ತೆ. ಆಂಜನೇಯನಿಗೆ ತುಂಬ ಬೆಣ್ಣೆ ಅಲಂಕಾರ, ವಿಳೆದೆಲೆ ಹಾರ, ತುಳಸಿ ಹಾರ ಮತ್ತು ಈ ಉದ್ದಿನ ವಡೆ ಹಾರ ತುಂಬಾ ಅಚ್ಚುಮೆಚ್ಚು. ಅದರಲ್ಲೂ ಉದ್ದಿನವಡೆ ಹಾರ ತುಂಬಾ ಇಷ್ಟ. ಈ ಒಂದು ಹಾರವನ್ನು ನಾವು ಕೊಡೋದ್ರಿಂದ ಹನುಮಂತನಿಗೆ ನಮ್ಮ ಆಸೆ ಆಕಾಂಕ್ಷೆಗಳು ಬೇಗನೆ ಈಡೇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಎಷ್ಟು ವಡೆಗಳನ್ನು ಮಾಡಬೇಕು, ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಕಂಕಣ ಭಾಗ್ಯ ಕೂಡಿ ಬಂದಿರೋದಿಲ್ಲ, ಮತ್ತು ಮೇನ್ ಬಿಸ್ನೆಸ್ಗೆ ಕೈ ಹಾಕಿದ್ರು ಕೂಡ ಅದು ನಮ್ಮ ಕೈ ಹಿಡಿತಾನೇ ಇರೋದಿಲ್ಲ. ಕಂಕಣ ಭಾಗ್ಯಕ್ಕೆ ಆರ್ಥಿಕ ಸಮಸ್ಯೆಗಳೇನಾದರೂ ಇದ್ದರೆ, ಹಣಕಾಸಿನ ಸಮಸ್ಯೆ ಇದ್ದರೆ, ಈ ರೀತಿ ಒಂದು ಆಸೆಗಳು ಇದ್ದಾಗ ಈ ಆಸೆ ಏನಾದರೂ ನಮಗೆ ಈಡೇರಬೇಕು ಅನ್ನೋದಿದ್ದರೆ ಉದ್ದಿನವಡೆ ಹಾರನ ತಂದು ಹಾಕ್ತೀವಿ ಅಂತ ಹೇಳಿ ಹರಕೆ ಮಾಡ್ಕೋಬೇಕು. ಇದು ಯಾವ ವಾರ ಮಾಡಬೇಕು ಅಂದರೆ ನೀವು ಶನಿವಾರನೇ ಮಾಡಬೇಕು. ಶನಿವಾರ ಹೋಗಿ ನೀವು ಎಳ್ಬತ್ತಿನ ಅಂಟಿಸ್ಬಿಟ್ಟು ಆಮೇಲೆ ಅರ್ಚಕರಿಗೆ ಕೊಡಬೇಕು. ಇದಕ್ಕೂ ಮುಂಚೆ ನೀವು ಮನೇಲಿ ಮಾಡಿದ್ದನ್ನು ಅಂದರೆ ಮಡಿಯಿಂದ ಇದು ಮಾಡಿದ ಈ ಹಾರವನ್ನು ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಂಡು ಆ ನಂತರ ನೀವು ದೇವಸ್ಥಾನಕ್ಕೆ ಕೊಡಬೇಕು. ಆದರೆ ತುಂಬ ಇಂಪಾರ್ಟೆಂಟ್ ವಿಚಾರ ಏನಂದರೆ ಅದು ಶೀಘ್ರವಾಗಿ ನಿಮ್ಮ ಆಸೆಗಳು ಈಡೇರುತ್ತೆ. ಹರಕೆ ತೀರಿಸೋದಕ್ಕೆ ಇನ್ನೂ 12 ವರ್ಷ ಇದೆ ಅಲ್ವಾ, ಬಿಡು, ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ನಿಧಾನಕ್ಕೆ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಜನ ನಿಧಾನ ಮಾಡ್ತಾರೆ. ಆದರೆ ಈ ತಪ್ಪನ್ನು ಮಾಡಬಾರ್ದು. ನಮ್ಮ ಆಸೆ ಆಕಾಂಕ್ಷೆಗಳನ್ನು ಆ ಭಗವಂತ ನಮಗೆ ಹೂ ಎತ್ತೋ ರೀತಿಲಿ ನೆರವೇರಿಸಿದ ನಂತರನೇ ನಾವು ಅಷ್ಟೇ ಆ ಕೆಲಸ ಆಗಿದ ಕೂಡಲೇ ನಾವು ಸೇವೆನ ಹರಕೆನ ತೀರಿಸ್ಬೇಕು. ನಾವು ಯಾವತ್ತೂ ಕೂಡ ದೇವ್ರಿಗೋಸ್ಕರ ಕಾಯಬೇಕೇ ಹೊರತು ದೇವರು ನಮಗೋಸ್ಕರ ಅಲ್ಲ. ಈ ಒಂದು ಮಾತನ್ನು ನೆನ್ಪಿಟ್ಕೊಂಡ್ರೆ ಸಾಕು. ಈ ಕೆಲಸ ಏನೋ ಬೇಗ ಆಯಿತು, ಆದರೆ ಮತ್ತೆ ನಿಮಗೆ ಮುಂದಕ್ಕೆ ಇನ್ನೊಂದು ಏನೋ ಒಂದು ದೊಡ್ಡ ಸಮಸ್ಯೆನೇ ಬರುತ್ತೆ ಅಂದ್ಕೊಳ್ಳಿ. ಆವಾಗ ಆ ದೇವರು ಕೂಡ ನಿಧಾನ ಅಂದರೆ ನಿಧಾನ ಮಾಡಿ ಮುಂದಕ್ಕೆ ನಿಧಾನಕ್ಕೆ ಕೊಟ್ಟರಾಯ್ತು ಅಂತ ಅನ್ನೋದಿದ್ರೆ ಹೇಗಿರುತ್ತೆ ನೀವೇ ಯೋಚನೆ ಮಾಡಿ. ಸೊ ಈ ಒಂದು ತಪ್ಪನ್ನು ಮಾತ್ರ ನೀವು ಮಾಡಲೇಬಾರ್ದು. ನಿಮ್ಮ ಕೆಲಸ ಆಗಿದ ತಕ್ಷಣ ಬೇಗನೆ ನಿಮ್ಮ ಹರಕೆ ತೀರಿಸೋದಕ್ಕೆ ಆಗಲಿ ಅಥವಾ ಇದ್ರ ಮೂಲಕ ಆ ಭಗವಂತನಿಗೆ ಒಂದು ಕೃತಜ್ಞತೆ ಹೇಳಿ ಬರಬೇಕು. ನಿನ್ನ ನಂಬಿ ಬಂದಿದ್ದಕ್ಕೆ ನನ್ನ ಕೈ ಹಿಡಿದು ನಡೆಸಿದ್ಯಪ್ಪ ಅಂತ ಒಂದು ಥ್ಯಾಂಕ್ಸನ್ನು ಹೇಳಬೇಕು.
ಇನ್ನು ಬೆಣ್ಣೆ ಅಲಂಕಾರನೂ ಕೂಡ ಅಷ್ಟೇ, ನೀವು ಸಂಕಲ್ಪ ಮಾಡ್ಕೊಳ್ಳಿ. ಆ ನಂತರ ಆ ಕೆಲಸ ಆದಮೇಲೆ ಒಂದು ದಿವಸ ಮುಂಚೆನೇ ದೇವಸ್ಥಾನಕ್ಕೆ ಹೋಗಿ ಚೀಟಿ ಬರೆಸ್ಬಿಟ್ಟು ಬರಬೇಕು. ಅವರೇ ಎಲ್ಲ ಥರ ಸಿದ್ಧತೆ ಮಾಡಿ ಪೂಜೆನ ಮಾಡಿಕೊಡ್ತಾರೆ. ಇನ್ನು ಉದ್ದಿನವಡೆ ಹಾರನ ಮನೆಯಲ್ಲೇ ಆಗಲಿ ಅಥವಾ ದೇವಸ್ಥಾನದಲ್ಲೇ ಆಗಲಿ ಮಾಡಿಸ್ಬೋದು. ಟೈಮ್ ಇಲ್ಲ ನಮಗೆ, ಮಾಡೋದಕ್ಕೆ ಬರಲ್ಲ ಅನ್ನೋರು ದೇವಸ್ಥಾನದಲ್ಲಿ ಮಾಡಿಸ್ಬೋದು. ಇದಕ್ಕೂ ಕೂಡ ಮುಂಚಿತವಾಗಿಯೇ ಚೀಟಿ ಬರೆಸಿ ಆನಂತರ ದುಡ್ಡು ಕೊಟ್ಟು ಬಂದರೆ ಅವರು ಶನಿವಾರದಂದು ಪೂಜೆಗೆ ರೆಡಿ ಮಾಡ್ಕೊತಾರೆ. ಇಲ್ಲ ಬೇಕ್ರಿಗಳಲ್ಲಿ ಹೇಳಿದರೆ ಆರ್ಡರ್ ಕೊಟ್ಟರೆ ಮಾಡಿಸ್ಕೋಬೋದು. ಆದರೆ ಇದನ್ನು ನಾನು ಸಜೆಸ್ಟ್ ಮಾಡಲ್ಲ. ನೀವು ಆದಷ್ಟು ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲೇ ಮಾಡಿಸಿ ಒಳ್ಳೆಯದು. ಏಕೆಂದರೆ ಎಲ್ಲನೂ ಕೂಡ ಒಂದು ಮಡಿಯಿಂದ ಮಾಡಿದ್ರೆ ಒಳ್ಳೆಯದು. ಹರಕೆ ಅಂದಾಗ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆ ಉಟ್ಕೊಂಡು ಮಡಿಯಿಂದ ಮಾಡಲೇಬೇಕು. ಅದಕ್ಕೋಸ್ಕರ ಹೇಳ್ತಾ ಇರೋದು. ಈ ಉದ್ದಿನ ವಡೆ ಹಾರನ 108 ವಡೆಗಳನ್ನು ಮಾಡಿ ಹಾರ ಮಾಡಬೇಕು. ಇನ್ನು ಉದ್ದಿನ ವಡೆ ಮಾಡೋದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು, ಪದಾರ್ಥಗಳು ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ನಂತರ ಹಾರನ ಯಾವ ಥರ ಮಾಡಬೇಕು, ಪೂಜೆನ ಯಾವ ರೀತಿ ಮಾಡ್ಕೋಬೇಕು ಅಂತಲೂ ತಿಳ್ಕೊಳ್ಳೋಣ. ಉದ್ದಿನ ಬೇಳೆನ 150 ಗ್ರಾಮ್ನ ತೊಗೋಬೇಕು. ಇದನ್ನು ಓವರ್ ನೈಟ್ ನೆನೆಸಿಡಬೇಕು, ರಾತ್ರಿ ಪೂರ್ತಿ ನೆನೆಸಿಡಬೇಕು. ನೀವು ಬೆಳಗ್ಗೆ ಮಾಡ್ತೀರಾ ಅಂದರೆ ರಾತ್ರಿನೇ ನೆನೆಸಿಡಬೇಕು. ಏಕೆಂದರೆ ಜಾಸ್ತಿ ಉದ್ದಿನ ಬೇಳೆ ನೆಂದಷ್ಟು ಚೆನ್ನಾಗಿ ಬರುತ್ತೆ. ಇದನ್ನು ಫ್ರೆಶ್ಶಾಗಿ ಮಾಡಿನೇ ದೇವ್ರಿಗೆ ಕೊಡಬೇಕು. ಹಿಂದಿನ ದಿನ ರಾತ್ರಿ ಮಾಡಿಟ್ಬಿಟ್ಟು ಇಡೋಂಗಿಲ್ಲ. ನಾನಿಲ್ಲಿ ಒಂದು 21 ಉದ್ದಿನ ವಡೆನ ಮಾಡ್ಕೊಳ್ಳೋ ರೀತಿಲಿ ಹೇಳ್ತಾ ಇದ್ದೀನಿ. ಈ ಅಳತೆ ಬಂದು 21 ಉದ್ದಿನ ವಡೆಗೆ ಮಾತ್ರ. ಬೆಳಗ್ಗೆ ಮಾಡೋದಿದೆ ರಾತ್ರಿ ನೆನೆಸಿಡಬೇಕು. ರಾತ್ರಿ ನೆಂದಷ್ಟು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಒಂದು ಸ್ಪೂನ್ ಜೀರಿಗೆ, 20ರಿಂದ 20 ಕಾಳು ಮೆಣಸು, ಜಾಸ್ತಿ ಆದರೂ ಖಾರವಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಬಾರ್ದು. ಇದಕ್ಕೆ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕೋದು. ಇವಾಗ ನುಣ್ಣಗೆ ರುಬ್ಕೋಬೇಕು ಅದನ್ನು. ಮತ್ತು ನೆಕ್ಸ್ಟು ಅಕ್ಕಿ ಹಿಟ್ಟನ್ನು ಹಾಕೋಬೇಕು. 2ರಿಂದ ಒಂದು 3 ಸ್ಪೂನು ಅಷ್ಟು ಹಾಕೊಂಡ್ಬಿಟ್ಟು ಅಕ್ಕಿ ಹಿಟ್ಟಿನಿಂದ ಅದನ್ನು ಕಲಿಸ್ಕೋಬೇಕು. ಅಕ್ಕಿ ಹಿಟ್ಟನ್ನ ಯಾಕೆ ಹಾಕೊಳ್ಳೋದು ಅಂತ ಅಂದರೆ ಉದ್ದಿನ ವಡೆ ಕ್ರಿಸ್ಪಿಯಾಗಿ ಬರಬೇಕು ಅಂತ ಅಷ್ಟೇ. ಅಕ್ಕಿ ಹಿಟ್ಟನ್ನು ಹಾಕಿದ ನಂತರ ತಕ್ಷಣವೇ ಮಾಡಬೇಕು. ಇದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನೀವು ಹಾಗೆ ಇಟ್ಟರೆ ಅದು ನೀರು ಬಿಟ್ಕೊಂಡ್ಬಿಟ್ಟು ಉದ್ದಿನ ವಡೆ ಮಾಡೋದಕ್ಕೆ ಬರೋದಿಲ್ಲ, ಶೇಪ್ಲೆಸ್ ಆಗುತ್ತೆ. ಅಕ್ಕಿ ಹಿಟ್ಟು ಹಾಕಿ ಉಪ್ಪು ಹಾಕಿ, ಇನ್ನು ಇದಕ್ಕೆ ಬೇಕಿದ್ರೆ ಕರಿಬೇವು, ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಹಚ್ಕೊಂಡ್ಬಿಟ್ಟು ಹಾಕೋಬೋದು. ನೋಡೋದಕ್ಕೆ ಮತ್ತು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಉಪ್ಪು ಕೂಡ ಒಂದು 3/4 ಸ್ಪೂನ್ ಹಾಕೊಂಡ್ರೆ ಸಾಕು. ಒಂದು ಕಡೆ ಎಣ್ಣೆನ ಹಾಕೋದಕ್ಕೆ ಹಿಡಿ. ಮೊದಲು ನೀವು ಕೈಗೆ ನೀರನ್ನು ಹಚ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಉದ್ದಿನ ವಡೆ ಗಮ್ ಥರ ಇರುತ್ತೆ, ಸ್ಟಿಕ್ಕಿ ಆಗಿರುತ್ತೆ, ಕೈಗೆ ಅಂಟ್ಕೊಳ್ಳುತ್ತೆ, ಶೇಪ್ ಬರೋದಿಲ್ಲ. ಕೈಗೆ ಸ್ವಲ್ಪ ನೀರನ್ನು ಮಾಡ್ಕೊಂಬಿಟ್ಟು ಒಂದು ಉಂಡೆಯಷ್ಟು ತೊಗೊಳ್ಳಿ ಹಿಟ್ಟನ್ನು. ಅದು ಒಂದು ಬೌಲ್ ಶೇಪ್ನಲ್ಲಿ ಇರುತ್ತೆ ಅಲ್ವಾ, ಅದ್ರ ಮಧ್ಯಕ್ಕೆ ಹೋಲ್ ಮಾಡ್ಕೊಳ್ಳಿ. ಆಮೇಲೆ ಎಣ್ಣೆಗೆ ಬಿಟ್ಬಿಡಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಕಡಾಯಿನಲ್ಲಿ ನೀವು ಮೀಡಿಯಮ್ ಸೈಜ್ನಲ್ಲಿ ಉದ್ದಿನ ವಡೆನ ಮಾಡ್ಕೊಳ್ಳಿ. ಕೆಲವರು ಫ್ಲ್ಯಾಟಾಗಿ ಉದ್ದಿನ ವಡೆ ಮಾಡಿ ಅದನ್ನು ಸೂಜಿಯಿಂದ ಪೋಣಿಸ್ತಾರೆ. ಆದರೆ ಇದನ್ನು ಸೂಜಿಯಿಂದ ಪೋಣಿಸಬಾರ್ದು, ಬರೀ ದಾರದಲ್ಲೇ ಪೋಣಿಸ್ಬೇಕು.
ಇವಾಗ ಎಲ್ಲನೂ ಕೂಡ ಎಣ್ಣೆಗೆ ಹಾಕ್ಕೊಂಡಿದ್ದಾದಮೇಲೆ ಆದಷ್ಟು ಸ್ಲಿಮ್ನಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ಕೆಲವರು ಬೇಕ್ರಿನಲ್ಲಿ ಮಾಡಿಸಿದ್ರೆ ಅದನ್ನು ಮನೆಗೆ ತಂದು ಪೂಜೆ ಮಾಡಿ ಆಮೇಲೆ ನೀವು ನಿಮ್ಮ ಮನೆಯಿಂದನೇ ದೇವಸ್ಥಾನಕ್ಕೆ ಕೊಡಬೇಕು, ಡೈರೆಕ್ಟಾಗಿ ತೊಗೊಂಡೋಗಿ ಕೊಡೋಂಗಿಲ್ಲ. ಬ್ರೌನ್ ಕಲರ್ ಬಂದಾಗ ವಡೆನ ತೆಗೆದ್ಬಿಡಿ. ಇದಾದ ನಂತರ ನೀವು ಒಂದು 21, 54, 108 ಈ ಥರನೂ ವಡೆ ಹಾರನ ಮಾಡ್ಕೋಬೋದು. ಈಗ ನಾನು ಹೇಳಿರುವ ಅಳತೆ ಬಂದು 21 ವಡೆಗೆ ಮಾತ್ರ. ನೀವು ಇನ್ನೂ ಜಾಸ್ತಿ ಮಾಡುವಾಗ ಹೆಚ್ಚಿಸ್ಕೊಂಡು ಹೋಗಬೇಕು. ನೆಕ್ಸ್ಟ್ ಇವಾಗ ವಡೆಗಳನ್ನು ಹಾರಕ್ಕೆ ಹಾಕಬೇಕು. ಇದಕ್ಕೆ ಅರಿಶಿನ, ಕುಂಕುಮ, ನೀರು ತೊಗೊಳ್ಳಿ. ಅಂಗ್ನೂಲು ಬೇಕಾಗುತ್ತೆ. 5 ಎಳೆ ದಾರ ಅಥವಾ 9 ಎಳೆ ದಾರನ ಮಾಡ್ಕೋಬೇಕು. ನೀರಲ್ಲಿ ನೆನೆಸ್ಕೊಂಬಿಡಿ ಮೊದಲು, ಆಮೇಲೆ ಚೆನ್ನಾಗಿ ಹಿಂಡ್ಕೊಳ್ಳಿ. ಆ ದಾರದಲ್ಲಿ ತೇವಾಂಶ ಇರಬೇಕು ಅಷ್ಟೇ, ನೀರಿನ ಅಂಶ ಇರಬಾರ್ದು. ದಾರ ಲೈಟಾಗಿ ಅರಿಶಿನ ಹಚ್ಕೋಬೇಕಾಗುತ್ತೆ. ಅಂದರೆ ದಾರಕ್ಕೆ ಲೈಟಾಗಿ ಅರಿಶಿನ ಹಚ್ಕೋಬೇಕಾಗುತ್ತೆ. ಯಾವುದೇ ಮಾಲೆ ಆದರೂ ನೀವು ಬರೀ ಬಿಳಿ ದಾರದಲ್ಲೇ ಕೊಡಬಾರ್ದು, ಈ ರೀತಿ ಅರಿಶಿನ ಹಚ್ಚಿನೇ ಕೊಡಬೇಕು. ಈಗ ಈ ದಾರಕ್ಕೆ ಒಂದೊಂದೇ ಪೋಣಿಸ್ಕೋಬೇಕು. ಆದರೆ ತುದಿನಲ್ಲಿ ಸ್ವಲ್ಪ ದಾರ ಬಿಟ್ಟು ಗಂಟು ಹಾಕೊಳ್ಳಿ. ದಾರನ ಸ್ವಲ್ಪ ಜಾಸ್ತಿನೇ ಬಿಡಿ. ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿ ದೊಡ್ಡದಿರುತ್ತೆ, ಕೆಲವೊಂದು ಪುಟ್ಟದಾಗೂ ಇರುತ್ತೆ, ಕೆಲವೊಂದು ದೊಡ್ಡದಾಗಿರುತ್ತೆ ದೇವಸ್ಥಾನದಲ್ಲಿ. ನೀವು ಗಂಟನ್ನು ಸಿಂಗಲ್ ಗಂಟು ಹಾಕೊಳ್ಳಿ. ಆ ತುದಿಗೆ ಅರಿಶಿನ ಕುಂಕುಮ ಹಚ್ಚಿ ಸ್ವಲ್ಪ, ನಂತರ ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಊದ್ಗಡ್ಡಿ ಬೆಳಗಿ ದೇವರಿಗೆ ಸಂಕಲ್ಪ ಮಾಡ್ಕೊಳ್ಳಿ. ನೀವು ಯಾವ ಕಾರಣಕ್ಕೋಸ್ಕರ ಈ ಒಂದು ವಡೆ ಹಾರನ ಅಂದರೆ ಉದ್ದಿನ ವಡೆ ಹಾರನ ಹಾಕ್ತಾ ಇದ್ದೀರಾ ಅಂತ ದೇವ್ರ ಹತ್ರ ಅಂದರೆ ಆಂಜನೇಯ ಸ್ವಾಮಿ ಹತ್ರ ನೀವು ಸಂಕಲ್ಪ ಮಾಡ್ಕೊಳ್ಳಿ. ನೀವು ಸಂಕಲ್ಪ ಮಾಡಿದಾದಮೇಲೆ ಮತ್ತೆ ಆಂಜನೇಯ ಸ್ವಾಮಿಗೆ ಈ ಒಂದು ವಡೆ ಹಾರನ ಅಂದರೆ ಉದ್ದಿನ ವಡೆ ಹಾರನ ನಿನ್ನ ಸನ್ನಿಧಾನಕ್ಕೆ ತಂದುಕೊಡ್ತಾ ಇದ್ದೀನಪ್ಪ ಅಂತ ಹೇಳಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪುರೋಹಿತರು ನೀವೇನು ಅಂದ್ಕೊಂಡಿದ್ರೋ ಅದು 100% ಹಾಗೇ ಆಗುತ್ತೆ. ಆ ಕೆಲಸ ನೀವು ಅಂದ್ಕೊಂಡಿರುವ ಕೆಲಸ 100% ಸಕ್ಸಸ್ ಆಗೇ ಆಗುತ್ತೆ. ಈ ಒಂದು ವಡೆ ಹಾರನ ಅಂದರೆ ಉದ್ದಿನ ವಡೆ ಹಾರನ ಆಂಜನೇಯ ಸ್ವಾಮಿಗೆ ಶನಿವಾರದಂದು ತೊಗೊಂಡೋಗಿ ಕೊಡೋದು ತುಂಬಾ ಒಳ್ಳೆಯದು. ವ್ಯಾಪಾರಕ್ಕೆ, ವಿದ್ಯಾಭ್ಯಾಸಕ್ಕೆ, ಮನೆಗೋಸ್ಕರ, ಕೆಲಸದಕ್ಕೋಸ್ಕರ, ಸಂತಾನಕ್ಕೋಸ್ಕರ, ಹಣಕಾಸಿನ ಸಮಸ್ಯೆ ಏನಾದರೂ ಇದ್ದರೆ, ಆರ್ಥಿಕ ಸಮಸ್ಯೆಗಳೇನಾದರೂ ಇದ್ದರೆ, ನೀವು ಯಾವುದಕ್ಕಾದರೂ ಸರಿ ಸಂಕಲ್ಪ ಮಾಡಿಕೊಂಡು ಈ ಒಂದು ಉದ್ದಿನವಡೆ ಹಾರವನ್ನು ಶನಿವಾರದಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಡೋದ್ರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಇದಿಷ್ಟು ಕೂಡ ಆಂಜನೇಯ ಸ್ವಾಮಿಗೆ ಉದ್ದಿನವಡೆ ಹಾರವನ್ನು ಹಾಕುವಂಥ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಬಜರಂಗಿ.